ಹಲೋ ಫ್ರೆಂಡ್ಸ್, ತಮಗೆಲ್ಲರಿಗೂ ಇಂದಿನ ವಿಡಿಯೋದಲ್ಲಿ ಸ್ವಾಗತಿಸ್ತಾ ಇದ್ದೀನಿ.
Well friends, in this today's lesson we are going to study about the future perfect tense. ಹಾಗಾದರೆ ಈ ಒಂದು ಟೆನ್ಸಸ್ಸಲ್ಲಿ ಯಾವ ರೀತಿ ಸೆಂಟೆನ್ಸ್ಗಳ ರಚನೆಯನ್ನು ಮಾಡಬೇಕು ಮತ್ತು ಅವುಗಳನ್ನು ಮಾತನಾಡುವಾಗ ಹೇಗೆ ಬಳಸಬೇಕಂತ ಅನ್ನೋದನ್ನು ಇಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಕಲಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ವೆಲ್ ಫ್ರೆಂಡ್ಸ್, ಹಾಗಾದರೆ ಇಂದಿನ ವಿಷಯಗಳನ್ನ ಕಲಿಯೋಕ್ಕಿಂತ ಮುಂಚೆ if you are newcomer to my YouTube channel, I recommend you people please subscribe my channel ಮತ್ತು ಪಕ್ಕದಲ್ಲಿರುವಂಥ ಬೆಲ್ ನೋಟಿಫಿಕೇಷನ್ನು ಆನ್ ಮಾಡಿ ಇಟ್ಕೊಳ್ಳಿ ಮತ್ತು ಈ ವಿಡಿಯೋನ ಈ ಕೂಡಲೇ ಲೈಕ್ ಮಾಡಿ. Well friends, so then let's begin today's lesson. Well friends, ಈಗ ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್ನಲ್ಲಿ ನಾವು ಸೆಂಟೆನ್ಸ್ಗಳನ್ನ ರಚನೆಯನ್ನು ಮಾಡಬೇಕು ಅಂದರೆ ಫಸ್ಟು ಫಾರ್ಮುಲಾ ಬಂದುಬಿಟ್ಟು subject plus helping verb plus V three plus object. Okay, ಇಲ್ಲಿ ಕ್ರಿಯಾಪದದ ಮೂರನೇ ರೂಪ ಅಂದರೆ ಪಾಸ್ಟ್ ಪಾರ್ಟಿಸಿಪಲ್ ಫಾರ್ಮನ್ನು ನಾವು ಯೂಸ್ ಮಾಡ್ತೀವಿ. ಇಲ್ಲಿ ನೋಡಿ ಎರಡು ಹೆಲ್ಪಿಂಗ್ ವರ್ಬ್ಸ್ ಇದ್ದಾವೆ, ಒಂದು will have, ಇನ್ನೊಂದು shall have. Will ಹ್ಯಾವನ್ನು ನಾವು ಆಲ್ ಪರ್ಸನ್ಸ್ಗಳಿಗೆ ಯೂಸ್ ಮಾಡಬೇಕು, ಶಾಲ್ ಹ್ಯಾವನ್ನು ಐ ಮತ್ತು ವಿ ಬಂದು ಕ್ವಶನ್ ಮಾಡಬೇಕಾದ್ರೆ ನಾವು ಯೂಸ್ ಮಾಡಬೇಕಾಗತ್ತೆ. ವೆಲ್, ಈಗ ಇಲ್ಲಿ ಸೆಂಟೆನ್ಸ್ಗಳ ರಚನೆ ಯಾವ ರೀತಿ ಆಗುತ್ತೆ ನೋಡಿ. I will have gone to school at ten o'clock tomorrow ಅಂದರೆ ನಾಳೆ ಹತ್ತು ಗಂಟೆಗೆ ನಾನು ಶಾಲೆಗೆ ಹೋಗಿರುತ್ತೇನೆ. ಅಂದರೆ ನಾವು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ನಲ್ಲಿ ನಾವು ಏನು ನೋಡ್ತಾ ಇದ್ವಿ, ಈಗ ಮಾಡಿ ಮುಗಿಸಿರುವಂತಹ ಕೆಲಸಗಳನ್ನು ನಾವು ಮಾತಾಡಬೇಕಾದಾಗ ನಾವು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸನ್ನು ಬಳಸ್ತಾ ಇದ್ವಿ. ಅದೇ ರೀತಿ ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ನಲ್ಲಿ ಒಂದು ನಿರ್ಧಾರಿತ ಸಮಯದಲ್ಲಿ, ಪಾಸ್ಟಲ್ಲಿ ಅಂದರೆ ಭೂತಕಾಲದಲ್ಲಿ ಇಂಥ ಸಮಯದಲ್ಲಿ ಈ ಒಂದು ಕ್ರಿಯೆ ಮುಗಿದಿತ್ತು ಅನ್ನೋದನ್ನು ವ್ಯಕ್ತಪಡಿಸಬೇಕಾದ್ರೆ ಪಾಸ್ಟ್ ಪರ್ಫೆಕ್ಟನ್ನು ಯೂಸ್ ಮಾಡಿದ್ವಿ. ಈಗ ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್ ಅಂತಂದರೆ ನಾಳೆ ಮುಂದೆ ಅಂದರೆ ಭವಿಷ್ಯದಲ್ಲಿ ಇಂತಹ ಸಮಯದಲ್ಲಿ ಇಷ್ಟು ಗಂಟೆಗೆ ಅಥವಾ ಈ ಟೈಮಲ್ಲಿ ಇಂತಹ ಕ್ರಿಯೆಯನ್ನು ನಾವು ಮಾಡಿ ಮುಗಿಸಿರುತ್ತೇವೆ ಅನ್ನೋದನ್ನು ಹೇಳಲಿಕ್ಕೆ ಈ ಟೆನ್ಸನ್ನು ನಾವು ಬಳಸ್ತೀವಿ. ಓಕೆ, ಈಗ ಇಲ್ಲಿ ನೋಡಿ, I will have gone to school at ten o'clock tomorrow ಅಂತಂದರೆ ಏನು, ನಾನು ನಾಳೆ ಹತ್ತು ಗಂಟೆಗೆ ಶಾಲೆಗೆ ಹೋಗಿರುತ್ತೇನೆ ಅಂದರೆ ಶಾಲೆಗೆ ಹೋಗುವಂಥ ಕೆಲಸ ಇಲ್ಲಿ ಏನಾಗಿರುತ್ತೆ, ಮುಗಿದಿರುತ್ತೆ ಅಂತಂತಂದು ಇದು ಇಲ್ಲಿ ವ್ಯಕ್ತಪಡಿಸ್ತಾ ಇದೆ. ಓಕೆ ಫ್ರೆಂಡ್ಸ್, ಸೊ ಇದು ಪಾಸಿಟಿವ್ ಸೆಂಟೆನ್ಸ್. ಇಲ್ಲಿ ಗಮನಿಸಿ, ಐ ಅನ್ನೋದು subject and then will have ಅನ್ನೋದು ಹೆಲ್ಪಿಂಗ್ ವರ್ಬ್, ಗಾನ್ ಅನ್ನೋದು ಇದು past participle. Okay, go went gone ಅಲ್ವಾ. ಸೊ ಗಾನ್ ಅನ್ನೋದು ವಿ ತ್ರೀ, ಟು ಸ್ಕೂಲ್ ಅನ್ನೋದು ಆಬ್ಜೆಕ್ಟ್. ಈಗ ಇದನ್ನು ನೀವು ನೆಗೆಟಿವ್ ಮಾಡಬೇಕು ಅಂತಂದರೆ simple, I won't have gone to school at ten o'clock tomorrow ಅಂದರೆ ನಾಳೆ ಹತ್ತು ಗಂಟೆಗೆ ನಾನು ಶಾಲೆಗೆ ಹೋಗಿರುವುದಿಲ್ಲ. ಎಸ್, ಈಗ ಇದನ್ನೇ ಪ್ರಶ್ನೆ ಮಾಡಬೇಕು ಅಂತಂದರೆ shall I have gone to school at ten o'clock tomorrow, ನಾಳೆ ನಾನು ಹತ್ತು ಗಂಟೆಗೆ ಶಾಲೆಗೆ ಹೋಗಿರುತ್ತೇನೆಯೇ. Shall I not have gone to school at ten o'clock tomorrow, ನಾಳೆ ಹತ್ತು ಗಂಟೆಗೆ ನಾನು ಶಾಲೆಗೆ ಹೋಗಿರುವುದಿಲ್ಲವೇ. So then where shall I have gone at ten o'clock tomorrow ಅಂದರೆ ನಾಳೆ ನಾನು ಹತ್ತು ಗಂಟೆಗೆ ಎಲ್ಲಿಗೆ ಹೋಗಿರುತ್ತೇನೆ. ಓಕೆ, ಈಗ ಐ ಇದರ ಬಹುವಚನ ವಿಯಲ್ಲಿ ಯಾವ ರೀತಿ ಆಗುತ್ತೆ ಗಮನಿಸಿ. We will have gone to school at ten o'clock tomorrow ಅಂದರೆ ನಾಳೆ ನಾವು ಹತ್ತು ಗಂಟೆಗೆ ಶಾಲೆಗೆ ಹೋಗಿರುತ್ತೇವೆ. We won't have gone to school at ten o'clock tomorrow, ನಾಳೆ ಹತ್ತು ಗಂಟೆಗೆ ನಾವು ಶಾಲೆಗೆ ಹೋಗಿರುವುದಿಲ್ಲ.
Shall we have gone to school at ten o'clock tomorrow? ನಾಳೆ ಹತ್ತು ಗಂಟೆಗೆ ನಾವು ಶಾಲೆಗೆ ಹೋಗಿರುತ್ತೇವೆಯೇ? ಇಲ್ಲಿ ಯಾಕೆ ಈಗ ಶಾಲ್ ಬಂತು? Because I ಮತ್ತು ವಿ ಬಂದು ಕ್ವಶನ್ ಮಾಡಬೇಕಾದಾಗ ಶಾಲನ್ನು ಯೂಸ್ ಮಾಡಬೇಕು, ಆದ್ದರಿಂದ ಶಾಲನ್ನು ಯೂಸ್ ಮಾಡ್ತಾ ಇದ್ವಿ. ಓಕೆ, ಇದು ವಿ ಇದು. ಓಕೆ, ಆಗಲೇ ನೀವು ಐಯಲ್ಲಿಯೂ ಸಹ ನೀವು ಶಾಲ್ ಬಳಕೆಯನ್ನು ನೋಡಿದ್ರಿ, ಈಗ ಇಲ್ಲಿಯೂ ಸಹ ಶಾಲ್ ಬಂದಿದೆ. Okay, so shall we have gone to school at ten o'clock tomorrow? ನಾಳೆ ನಾವು ಹತ್ತು ಗಂಟೆಗೆ ಶಾಲೆಗೆ ಹೋಗಿರುತ್ತೇವೆಯೇ? Shall we not have gone to school at ten o'clock tomorrow? ನಾಳೆ ಹತ್ತು ಗಂಟೆಗೆ ನಾವು ಶಾಲೆಗೆ ಹೋಗಿರುವುದಿಲ್ಲವೇ? Then where shall we have gone at ten o'clock tomorrow? ನಾಳೆ ಹತ್ತು ಗಂಟೆಗೆ ನಾವು ಎಲ್ಲಿಗೆ ಹೋಗಿರುತ್ತೇವೆ? ವೆಲ್, ಈಗ ಇದೇ ಸೇಮ್ ನೀವು ಯು ಅಲ್ಲಿ ನೋಡ್ಬೋದು. ಈಗ you will have gone to school at ten o'clock tomorrow. ನಾಳೆ ನೀವು ಹತ್ತು ಗಂಟೆಗೆ ಶಾಲೆಗೆ ಹೋಗಿರುತ್ತೀರಿ. ಇಲ್ಲಿ ಹೋಗಿರುತ್ತೀರಿ ಅಂತಂದು ಬರುತ್ತೆ. You won't have gone to school at ten o'clock tomorrow. ನಾಳೆ ಹತ್ತು ಗಂಟೆಗೆ ನೀವು ಶಾಲೆಗೆ ಹೋಗಿರುವುದಿಲ್ಲ. ಸೊ ಪ್ರಶ್ನೆ ಶಾ ಶಾಲ್ you have ಅನ್ಬಾರ್ದು. <laughs> ಓಕೆ, ಯಾಕೆ ಹೇಳಿ? ಶಾಲ್ ಅಂತ ಅನ್ನೋದು ಎಲ್ಲಿ ಬಳಕೆ ಆಗಬೇಕು? ಐ ಮತ್ತು ವಿ ಬಂದಾಗ ಮಾತ್ರ. ಈಗ ಇಲ್ಲಿ ಯು ಇದೆ ಅಲ್ವಾ, ಆದ್ದರಿಂದ ನಾವೇನು ಯೂಸ್ ಮಾಡಬೇಕು? Will you have gone to school at ten o'clock tomorrow? ನಾಳೆ ಹತ್ತು ಗಂಟೆಗೆ ನೀವು ಶಾಲೆಗೆ ಹೋಗಿರುತ್ತೀರಾ? Won't you have gone to school at ten o'clock tomorrow? ನಾಳೆ ಹತ್ತು ಗಂಟೆಗೆ ನೀವು ಶಾಲೆಗೆ ಹೋಗಿರುವುದಿಲ್ಲವೇ? Then where will you have gone at ten o'clock tomorrow? ನಾಳೆ ಹತ್ತು ಗಂಟೆಗೆ ನೀವು ಎಲ್ಲಿಗೆ ಹೋಗಿರುತ್ತೀರಿ? Okay, they they will have gone to school at ten o'clock tomorrow. ಅವರು ನಾಳೆ ಹತ್ತು ಗಂಟೆಗೆ ಶಾಲೆಗೆ ಹೋಗಿರುತ್ತಾರೆ. They won't have gone to school at ten o'clock tomorrow. ನಾಳೆ ಹತ್ತು ಗಂಟೆಗೆ ಅವರು ಶಾಲೆಗೆ ಹೋಗಿರುವುದಿಲ್ಲ. Will they have gone to school at ten o'clock tomorrow? ನಾಳೆ ಅವರು ಹತ್ತು ಗಂಟೆಗೆ ಶಾಲೆಗೆ ಹೋಗಿರುತ್ತಾರೆಯೇ? Won't they have gone to school at ten o'clock tomorrow? ನಾಳೆ ಹತ್ತು ಗಂಟೆಗೆ ಅವರು ಶಾಲೆಗೆ ಹೋಗಿರುವುದಿಲ್ಲವೇ? Then where will they have gone at ten o'clock tomorrow? ನಾಳೆ ಅವರು ಹತ್ತು ಗಂಟೆಗೆ ಎಲ್ಲಿಗೆ ಹೋಗಿರುತ್ತಾರೆ? ಓಕೆ, ಈಗ ಇದೇ ಸೇಮ್ ಥರ್ಡ್ ಪರ್ಸನ್ ಅಂದರೆ ಹಿ ಸಿ ಇಟಲ್ಲಿ ನೋಡೋಣ. ಹಿಯಲ್ಲಿ he will have gone to school at ten o'clock tomorrow. ನಾಳೆ ಹತ್ತು ಗಂಟೆಗೆ ಅವನು ಶಾಲೆಗೆ ಹೋಗಿರುತ್ತಾನೆ. He won't have gone to school at ten o'clock tomorrow. ನಾಳೆ ಹತ್ತು ಗಂಟೆಗೆ ಅವನು ಶಾಲೆಗೆ ಹೋಗಿರುವುದಿಲ್ಲ. Will he have gone to school at ten o'clock tomorrow? ನಾಳೆ ಹತ್ತು ಗಂಟೆಗೆ ಅವನು ಶಾಲೆಗೆ ಹೋಗಿರುತ್ತಾನೆಯೇ? Won't he have gone to school at ten o'clock tomorrow? ನಾಳೆ ಹತ್ತು ಗಂಟೆಗೆ ಅವನು ಶಾಲೆಗೆ ಹೋಗಿರುವುದಿಲ್ಲವೇ? Then where will he have gone at ten o'clock tomorrow? ನಾಳೆ ಹತ್ತು ಗಂಟೆಗೆ ಅವನು ಎಲ್ಲಿಗೆ ಹೋಗಿರುತ್ತಾನೆ? ಓಕೆ, ಈಗ ಸಿಯಲ್ಲಿ she will have gone to school at ten o'clock tomorrow. ನಾಳೆ ಹತ್ತು ಗಂಟೆಗೆ ಅವಳು ಶಾಲೆಗೆ ಹೋಗಿರುತ್ತಾಳೆ. She won't have gone to school at ten o'clock tomorrow. ನಾಳೆ ಹತ್ತು ಗಂಟೆಗೆ ಅವಳು ಶಾಲೆಗೆ ಹೋಗಿರುವುದಿಲ್ಲ. Will she have gone to school at ten o'clock tomorrow? ನಾಳೆ ಹತ್ತು ಗಂಟೆಗೆ ಅವಳು ಶಾಲೆಗೆ ಹೋಗಿರುತ್ತಾಳೆಯೇ? Won't she have gone to school at ten o'clock tomorrow? ನಾಳೆ ಹತ್ತು ಗಂಟೆಗೆ ಅವಳು ಶಾಲೆಗೆ ಹೋಗಿರುವುದಿಲ್ಲವೇ? Then where will she have gone at ten o'clock tomorrow? ನಾಳೆ ಹತ್ತು ಗಂಟೆಗೆ ಅವಳು ಎಲ್ಲಿಗೆ ಹೋಗಿರುತ್ತಾಳೆ? ಓಕೆ, ನೆಕ್ಸ್ಟ್ ಇಟ್ಟಲ್ಲಿಯೂ ಸಹ ಮಾಡ್ಬೋದಾ? ಮಾಡ್ಬೋದು. It will have gone to school at ten o'clock tomorrow. ನಾಳೆ ಹತ್ತು ಗಂಟೆಗೆ ಅದು ಶಾಲೆಗೆ ಹೋಗಿರುತ್ತದೆ. It won't have gone to school at ten o'clock tomorrow. ನಾಳೆ ಹತ್ತು ಗಂಟೆಗೆ ಅದು ಶಾಲೆಗೆ ಹೋಗಿರುವುದಿಲ್ಲ. Will it have gone to school at ten o'clock tomorrow? ನಾಳೆ ಹತ್ತು ಗಂಟೆಗೆ ಅದು ಶಾಲೆಗೆ ಹೋಗಿರುತ್ತದೆಯೇ? Won't it have gone to school at ten o'clock tomorrow? ನಾಳೆ ಹತ್ತು ಗಂಟೆಗೆ ಅದು ಶಾಲೆಗೆ ಹೋಗಿರುವುದಿಲ್ಲವೇ? Then where will it have gone at ten o'clock tomorrow? ನಾಳೆ ಹತ್ತು ಗಂಟೆಗೆ ಅದು ಎಲ್ಲಿಗೆ ಹೋಗಿರುತ್ತದೆ? ಓಕೆ ಫ್ರೆಂಡ್ಸ್, ಸೊ ಈ ರೀತಿ ನಾವು ಈ ಟೆನ್ಸಲ್ಲಿ ನಾವು ಸೆಂಟೆನ್ಸ್ ಫಾರ್ಮೇಷನ್ನ ಮಾಡ್ಬೋದು. ಈಗ ನಾನಿಲ್ಲಿ ಗೋ ಅನ್ನುವಂಥ ವರ್ಬನ್ನು ಯೂಸ್ ಮಾಡಿಕೊಂಡು ನಾನು ಈಗ ಸೆಂಟೆನ್ಸ್ ಫಾರ್ಮೇಷನ್ ಮಾಡಿದೆ. ಅದೇ ರೀತಿ ನೀವು ಬೇರೆ ಬೇರೆ ವರ್ಬ್ಸ್ಗಳನ್ನ ತೊಗೊಂಡು ಸೆಂಟೆನ್ಸ್ ಫಾರ್ಮೇಷನಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಓಕೆ, ಎಸ್, ಸೊ ನಾವು ಈಗ ನಾವು ಸೆಂಟೆನ್ಸ್ ಫಾರ್ಮೇಷನ್ನ ಕಲಿತೀವಿ. ಈಗ ಈ ಒಂದು ಟೆನ್ಸನ್ನು ನಾವು ಮಾತನಾಡುವಾಗ ಪ್ರಾಕ್ಟಿಕಲಾಗಿ ಹೇಗೆ ಬಳಸ್ಬೋದು ಅನ್ನೋದನ್ನು ನೋಡೋಣ. ಎಸ್ ಫ್ರೆಂಡ್ಸ್, ಈಗ ಫಸ್ಟ್ ಎಕ್ಸಾಂಪಲ್ ನೋಡಿ. They will have written exam at two P M tomorrow. ಅಂದರೆ ನಾಳೆ ಎರಡು ಗಂಟೆಗೆ ಅವರು ಪರೀಕ್ಷೆಯನ್ನು ಬರೆದಿರುತ್ತಾರೆ. ಓಕೆ, ನಾಳೆ ಎಕ್ಸಾಮ್, ಈಗ ಹತ್ತು ಗಂಟೆಗೆ ಎಕ್ಸಾಮ್ ಇದೆ. ಹೇಗೆ ಹತ್ತು ಗಂಟೆಗೆ ಎಕ್ಸಾಮ್ ಇದೆ ಅಂತಂದರೆ ಹತ್ತು ಗಂಟೆಯಿಂದ ಒಂದು ಗಂಟೆಗೆ ಎಕ್ಸಾಮ್ ಮುಗಿದಿರುತ್ತೆ. ಸೊ ಆದ್ದರಿಂದ ಎರಡು ಗಂಟೆ ಅಷ್ಟೊತ್ತಿಗೆ ಅವರು ಪರೀಕ್ಷೆಯನ್ನು ಮುಗಿಸಿರುತ್ತಾರೆ. ಅಂದರೆ ಈ ಸಮಯದಲ್ಲಿ ಆ ಪರೀಕ್ಷೆ ಮುಗಿಸುವಂಥ ಕ್ರಿಯೆ ಮುಗಿದಿರುತ್ತೆ. They will have written exam at two P M tomorrow, right? Next, we will have passed M B B S by next year. ಅಂದರೆ ಈಗ ನಾವು ಫೈನಲ್ ಇಯರಲ್ಲಿ ಇದ್ದೀವಿ. ಸೊ ಈಗ ಇನ್ನೊಂದು ಸಿಕ್ಸ್ ಮಂತ್ಸಿಗೆ ಏನಿರುತ್ತೆ ಅಂತಂದರೆ ಎಕ್ಸಾಮ್ ಇರುತ್ತೆ. ಸೊ ಈಗ ನೆಕ್ಸ್ಟ್ ಇಯರ್ ಅನ್ನೋಷ್ಟೊತ್ತಿಗೆ ನಾವು ಪರೀಕ್ಷೆಯನ್ನು ಮುಗಿಸಿರುತ್ತೇವೆ. ಯಾವುದು? ಎಮ್ ಬಿ ಬಿ ಎಸ್ ಪರೀಕ್ಷೆ ಬರೆಯೋದನ್ನು. ಸೊ ಅವಾಗ ನಮ್ಮ ಗ್ರ್ಯಾಜುಯೇಷನ್ ಮುಗಿಸಿರುತ್ತೆ. ಓಕೆ, ಆದ್ದರಿಂದ we will have passed M B B S by next year. ಮುಂದಿನ ವರ್ಷದೊಳಗಡೆ ನಾವು ಎಮ್ ಬಿ ಬಿ ಎಸ್ಸನ್ನು ಪಾಸ್ ಆಗಿರುತ್ತೇವೆ. Okay, next, he will have come home by nine P M tomorrow. ಅಂದರೆ ನಾಳೆ ಅವನು ಒಂಬತ್ತು ಗಂಟೆಯ ಒಳಗಡೆ ಮನೆಗೆ ಬಂದಿರುತ್ತಾನೆ. ಇಲ್ಲಿ ಮನೆಗೆ ಬರುವ ಕ್ರಿಯೆ ಮುಗಿದಿರುತ್ತೆ. ನೆಕ್ಸ್ಟ್ ನೋಡಿ, I will have gone to office at eleven A M tomorrow. ಅಂದರೆ ನಾಳೆ ನಾನು ಹನ್ನೊಂದು ಗಂಟೆಗೆ ಆಫೀಸಿಗೆ ಹೋಗಿರುತ್ತೇನೆ. ಇಲ್ಲಿ ಹೋಗುವ ಕ್ರಿಯೆ ಮುಗಿದಿರುತ್ತೆ. Next, it will have rained by next month. ಅಂದರೆ ಮುಂದಿನ ತಿಂಗಳದೊಳಗಡೆ ಮಳೆ ಬಂದಿರುತ್ತದೆ. ಇಲ್ಲಿ ಮಳೆ ಬರುವ ಕ್ರಿಯೆ ಮುಗಿದಿರುತ್ತೆ ಅಂತಂದು ಇದು ವ್ಯಕ್ತಪಡಿಸ್ತಾ ಇದೆ. Next, I won't have taken my meals by one P M tomorrow. ಅಂದರೆ ನಾಳೆ ನಾನು ಒಂದು ಗಂಟೆ ಒಳಗಡೆ ಮಧ್ಯಾಹ್ನದ ಊಟ ಮಾಡಿರುವುದಿಲ್ಲ. Okay, I won't have taken my lunch. ಇಲ್ಲಿ ಟೇಕನ್ ಲಂಚ್ ಅಂತಂದ್ರೇನು? ಊಟ ಮಾಡೋದಕ್ಕೆ ಟೇಕ್ ಲಂಚ್ ಅಂತ ಅನ್ನೋದನ್ನು ಸಹ ನಾವು ಬಳಸ್ತೀವಿ. ಓಕೆ, ಮತ್ತು ತಗೊಳ್ಳೋದಲ್ಲ. Okay, next, We won't have completed degree by this year. ಅಂದರೆ ಈ ವರ್ಷದೊಳಗಡೆ ನಾವು ಡಿಗ್ರಿಯನ್ನು ಮುಗಿಸಿರುವುದಿಲ್ಲ. ಯಾಕಂದರೆ ಈಗ ಫಸ್ಟ್ ಇಯರಲ್ಲಿದ್ದೀವಿ, ಸೊ ಅದು ಹೇಗೆ ಮುಗಿಯುತ್ತೆ, ಇನ್ನೂ ಮೂರು ವರ್ಷ ಬೇಕಲ್ವಾ? ಸೊ ಅದಕ್ಕೆ next, they won't have finished their work at five P M tomorrow. ಅಂದರೆ ನಾಳೆ ಐದು ಗಂಟೆಯಷ್ಟೊತ್ತಿಗೆ ಅವರು ಕೆಲಸವನ್ನು ಮುಗಿಸಿರುವುದಿಲ್ಲ. Next, will you have come home at two P M tomorrow? ನಾಳೆ ನೀವು ಎರಡು ಗಂಟೆಯಷ್ಟೊತ್ತಿಗೆ ಮನೆಗೆ ಬಂದಿರುತ್ತೀರಾ? Okay, will you have gone to office at eleven A M tomorrow? ನಾಳೆ ನೀವು ಹನ್ನೊಂದು ಗಂಟೆಗೆ ಆಫೀಸಿಗೆ ಹೋಗಿರುತ್ತೀರಾ? ಇಲ್ಲಿ ಕ್ವಶನ್ ಮಾಡಬೇಕಾದ್ರೆ will you have ಫಸ್ಟಿಗೆ ಬರುತ್ತೆ. Next, will you have completed this task at this time tomorrow? ಅಂದರೆ ನಾಳೆ ನೀವು ಈ ಸಮಯದಲ್ಲಿ ಈ ಕೆಲಸವನ್ನು ಮುಗಿಸಿರುತ್ತೀರಾ? ಸೊ ಈ ರೀತಿ ನಾವು ಹಲವಾರು ಎಕ್ಸಾಂಪಲ್ಸ್ಗಳನ್ನ ಈ ಫ್ಯೂಚರ್ ಪರ್ಫೆಕ್ಟ್ ಟೆನ್ಸಲ್ಲಿ ನೋಡ್ಬೋದು. ಅಂದರೆ ಈ ಒಂದು ಟೆನ್ಸಲ್ಲಿ ಪರ್ಟಿಕ್ಯುಲರ್ಲಿ ನೋಡಿ, ಇಂತಹ ಸಮಯದಲ್ಲಿ ಮುಂದೆ ಈ ರೀತಿಯ ಆ್ಯಕ್ಷನ್ಸ್ಗಳು ಮುಗಿದಿರುತ್ತವೆ ಅನ್ನೋದನ್ನು ಹೇಳಬೇಕಾದಾಗ ಇದನ್ನು ನಾವು ಬಳಸ್ತೀವಿ. ವೆಲ್, ಸೊ ಈಗ ಹಾಗಾದರೆ ಪ್ರಶ್ನೆಗಳನ್ನು ಕೇಳಿದಾಗ ಆನ್ಸರ್ ಹೇಗೆ ಮಾಡಬೇಕು ಅದನ್ನ ನೋಡೋಣ. ನೋಡಿ, will you have come home ಅನ್ನೋದು ಇದು ಪ್ರಶ್ನೆ, ಅಂದರೆ ನೀವು ಮನೆಗೆ ಬಂದಿರುತ್ತೀರಾ. ಈಗ ಇದಕ್ಕೆ ಆನ್ಸರ್ ಹೇಗೆ ಮಾಡಬೇಕು ನಾವು? Yes I will have, no I won't have. ಅಂದರೆ ಯು ಇದ್ದಾಗ ಕ್ವಶನಲ್ಲಿ ಆನ್ಸರ್ಲಿ ಐ ಅಂತ ಮಾಡಬೇಕು ನಾವು. Yes I will have, no I won't have. Come on, let's practice some examples ನಾವು. Okay, are you ready? Come on, practice with me. Will you have gone to market? Yes I will have, no I won't have. ಇಲ್ಲಿ ಎಸ್ I will have ಅಂತಂದರೆ yes I will have gone to market ಅಂದ ಹಾಗೆ, ಆದರೆ ಪೂರ್ತಿಯಾಗಿ ನಾವು ಹೇಳಲ್ಲ. ಎಸ್ I will have ಅಂತಂದು ಶಾರ್ಟಾಗಿ ನಾವು ಹೇಳಬೇಕು. Okay, next, will you have completed your degree? Yes I will have, no I won't have. Will you have taken your meals? Yes I will have, no I won't have. Will you have got job? Yes I will have, no I won't have. Will you have written book? Yes I will have, no I won't have. Will you have built new home by next year? Yes I will have, no I won't have. Okay friends, ಅರ್ಥ ಆಯ್ತಲ್ವಾ? ಸೊ ಈ ರೀತಿ ನೀವು ಕ್ವಶನ್ಗಳಿಗೆ ಆನ್ಸರ್ಸ್ಗಳನ್ನ ಪ್ರಾಕ್ಟೀಸ್ ಮಾಡ್ಬೋದು. ವೆಲ್, ಹಾಗಾದರೆ ಈ ಒಂದು ಟೆನ್ಸಲ್ಲಿ ಒಂದು ಕ್ವಶನ್ ಮತ್ತು ಆನ್ಸರ್ನ ನೀವು ನೆನಪಲ್ಲಿ ಇಟ್ಕೊಳ್ಬೇಕು. ಯಾವುದದು? ಈಗ ನೋಡಿ, what will you have done at six A M tomorrow? ಇದು ಪ್ರಶ್ನೆ. ಹ್ಞೂ ಅಂದರೆ ನಾಳೆ ಆರು ಗಂಟೆಗೆ ನೀವು ಏನು ಮಾಡಿರುತ್ತೀರಿ? What will you have done? Okay, so ಈಗ ನೀವು ಎದ್ದಿರ್ತೀರಿ ಅಂತಂದರೆ ಏನಂತಂದು ಹೇಳಬೇಕು ಆನ್ಸರು?
I will have got up, ನಾನು ಎದ್ದಿರುತ್ತೇನೆ. ಓಕೆ, ನಿದ್ದೆಯಿಂದ ಎದ್ದಿರುತ್ತೇನೆ. Next, what will you have done at seven A M tomorrow? ನಾಳೆ ಏಳು ಗಂಟೆಗೆ ನೀವು ಏನು ಮಾಡಿರುತ್ತೀರಿ? I will have taken my bath, ನಾನು ಸ್ನಾನ ಮಾಡಿರುತ್ತೇನೆ. What will you have done at eight A M tomorrow? ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ನೀವು ಏನು ಮಾಡಿರುತ್ತೀರಿ? I will have had my breakfast, ನಾನು ನನ್ನ ಬ್ರೇಕ್ಫಾಸ್ಟ್ ಮುಗಿಸಿರುತ್ತೇನೆ, ಮಾಡಿರುತ್ತೇನೆ. Okay, what will you have done at ten A M tomorrow? I will have gone to office. ಈ ರೀತಿ ಈ ಪ್ರಶ್ನೆನ ನೀವು ಏನು ಮಾಡಬೇಕು, what will you have done ಅನ್ನುವಂಥ ಈ ಪ್ರಶ್ನೆನ ಬೆಳಿಗ್ಗೆ ಆರು ಗಂಟೆಯಿಂದ ಹಿಡಿದು ಪ್ರತಿ ಒನ್ ಅವರ್ಗೊಮ್ಮೆ ರಿಪೀಟ್ ಮಾಡಬೇಕು. ಸೊ ಈಗ six A M, seven A M, eight A M, nine A M, ten A M. So ಈ ರೀತಿ ರಾತ್ರಿ ಮಲಗುವ ತನಕನೂ ಎಸ್ ಈ ಪ್ರಶ್ನೆನ ರಿಪೀಟ್ ಮಾಡಿ ಮತ್ತು ಆ ಸಮಯದಲ್ಲಿ ನೀವೇನು ಕೆಲಸವನ್ನು ಮಾಡಿ ಮುಗಿಸಿರುತ್ತೀರಿ ಅನ್ನೋದನ್ನು ನೀವು ಆನ್ಸರ್ ಬರೆದು ಅದನ್ನ ಪ್ರಾಕ್ಟೀಸ್ ಮಾಡಿ.
ಇಂಗ್ಲೀಷ್ನಲ್ಲಿ ಪರ್ಫೆಕ್ಟಾಗಿ ಅಂತ ಹೇಳ್ತಾ ತಾವೆಲ್ಲರೂ ಈ ವಿಡಿಯೋನ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.